ಏನೇ ಸೊಸೆ ಮುದ್ದು, ಬಾರಿ ಮುದ್ದಾಗಿ ಕಾಣ್ತಾ ಇದೆಯಲ್ಲೇ, ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದೀಯ ಕಣೆ, ತುಂಬಾ ಲಕ್ಷಣವಾಗಿ ಕಾಣಿಸ್ತಿದೀಯ. ನನ್ ದೃಷ್ಟಿನೇ ತಾಗ್ಬಿಡುತ್ತೆ ಕಣೆ, ಮೊದಲು ನಿನ್ಗೆ ಹಿಳಿ ತೆಗಿಬೇಕು. ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದೆಯಲ್ಲೇ. ಅಯ್ಯೋ ಅತ್ತೆಮ್ಮ, ನೀವಂತೂ ಸಖತ್ತಾಗಿ ರೆಡಿ ಆಗಿದ್ದೀರಾ ಅತ್ತೆಮ್ಮ, ನೀವು ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದ್ದೀರಾ ಅತ್ತೆ, ಬ್ಯೂಟಿಫುಲ್ ಆಗಿ ಕಾಣಿಸ್ತಿದ್ದೀರಾ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದ್ದೀರಾ, ನನಗಿಂತ ನೀವೇ ಸೂಪರ್ ಆಗಿ ಕಾಣಿಸ್ತಾ ಇದ್ದೀರಾ. ಓ ಬಾರೆ, ನನಗೇನು ವಯಸ್ಸಾಗ್ಬಿಡ್ತು. ಆ, ನೀನು ಸುಮ್ಮನೆ ನನ್ನ ಕಾಮಿಡಿ ಮಾಡ್ತಿದ್ದೀಯೇನೆ? ಅಯ್ಯೋ ಇಲ್ಲ ಅತ್ತೆಮ್ಮ, ನಿಜ ಹೇಳ್ತಾ ಇದ್ದೀನಿ, ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದ್ದೀರಾ. ನೀನು ಕಣೆ ಸಖತ್ತಾಗಿ ಕಾಣಿಸ್ತಿದೀಯಾ. ಎಲ್ಲ ನಿನ್ ಗಂಡ ಬರ್ಲೇ ಇಲ್ಲ, ಇನ್ನು ಎಷ್ಟೊತ್ತಾಗುತ್ತೋ ಏನೋ ಬರೋದು ಒಂದು ಗೊತ್ತಾಗೋದಿಲ್ಲ ಕಣೆ. ಅಯ್ಯೋ ಅತ್ತೆಮ್ಮ, ಅವ್ರನ್ನ ನಚ್ಕೊಬಿಟ್ರೆ ನಾವೆಲ್ಲಾದ್ರೂ ಹೋಗೋದಂಗೆ. ಅಲ್ಲ, ಪ್ರಿಯ ಹೇಳಿದಾಳೆ ಬೇಗ ಬನ್ನಿ ಫಂಕ್ಷನ್ಗೆ, ಟೈಮ್ ಆಗ್ಬಿಡುತ್ತೆ ಅಂತ. ಅದು ಅಲ್ಲದೆ ಗ್ಯಾರಂಟಿನೂ ಹೇಳಿಲ್ಲ, ಕೆಲಸ ಮುಗಿದ್ರೆ ಬೇಗ ಬರ್ತೀನಿ ಅಂತ ಹೇಳಿದ್ದಾರೆ, ಇಲ್ಲ ಅಂದ್ರೆ ಇಲ್ಲ ಅಂತ ಹೇಳಿದ್ದಾರೆ. ಏನ್ ಮಾಡೋದು ಅತ್ತೆಮ್ಮ? ನೋಡೇ ಗುಲಾಬಿ, ಏನ್ ಮಾಡೋಣ ಗೊತ್ತಾ, ಅವನ್ನ ನಂಚ್ ನಚ್ಕೊಳ್ಳೋದು ಬೇಡ, ನೀ ನಮ್ಮಲ್ಲಿ ಬಾ ಫಂಕ್ಷನ್ಗೆ ಅಂತ ಹೇಳ್ಬಿಟ್ಟು ನಾವು ಹೊರಡೋಣ ಬಾ. ಏನೋ ರಜಾ ಕೇಳಿದ್ರೆ ಆಫೀಸಲ್ಲಿ ಕೊಡೋದಿಲ್ಲ ಅಂತ ಹೇಳಿದ್ರಂತಲ್ಲ, ಸುಮ್ಮನೆ ಯಾಕೆ? ಅವನು ಬಂದರೆ ಬರ್ತಾನೆ, ಬರ್ದರಿಲ್ಲ. ಆಮೇಲೆ ಆ, ಪ್ರಿಯ ಬೇಜಾರು ಮಾಡ್ಕೊಬಿಡ್ತಾಳೆ, ಅಷ್ಟು ಕರೆದಿದ್ರು ಮನೆ ಹತ್ರ ಕರೆದಿದ್ರು ಬರ್ಲಿಲ್ವಲ್ಲ ಅಮ್ಮನೂ ಆ, ಗುಲಾಬಿನೂ ಅಂತ ಬೇಜಾರು ಮಾಡ್ಕೋತಾರೆ ಬಾ. ಆದರೂ ಅಣ್ಣ ಬಂದಿಲ್ಲ ಅಂತ ಬೇಜಾರು ಮಾಡ್ಕೋತಾಳೆ, ಅಣ್ಣನೂ ಅಪ್ಪನೂ ಬಂದಿಲ್ಲ ಅಂತ ಏನಾದರೂ ಹೇಳಿದ್ರೆ ಸಮಾಧಾನ ಆಯ್ತಾಳೆ. ಇಲ್ಲ ನಾವು ಹೋಗ್ಲಿಲ್ಲ ಅಂದ್ರೆ ಇನ್ನೂ ಬೇಜಾರು ಮಾಡ್ಕೊಬಿಡ್ತಾಳೆ. ಹೌದು ಅತ್ತೆಮ್ಮ, ನೀವು ಹೇಳ್ತಾ ಇರೋದು ಸರಿಯಾಗೇ ಇದೆ. ಅಲ್ಲ ಇವಾಗ ನಾವು ಎದ್ರಲ್ಲಿ ಹೋಗೋಣ, ಬಸ್ಸಲ್ಲಿ ಹೋಗೋಣವಾ? ಬೇಡ ಕಣೆ, ಸ್ಕೂಟಿ ಓಡಿಸ್ಕೊಂಡು ಹೋಗ್ತೀಯಲ್ವಾ? ಹೌದಾ, ಸ್ಕೂಟಿಲೇ ಹೋಗೋಣವಾ? ಸರಿ ಅತ್ತೆಮ್ಮ, ನೀವು ಹಿಂದೆ ಕೂತ್ಕೊಳ್ಳಿ. ಲೇ ಸೊಸೆ ಮುದ್ದು, ಹುಷಾರು. ಚೆನ್ನಾಗಿ ಬೇರೆ ರೆಡಿಯಾಗಿದ್ದೀನಿ, ನಂಬಿಟ್ಟು ಬೇರೆ ಬರ್ತಾ ಇದ್ದೀನಿ, ಹುಷಾರಾಗಿ ಓಡಿಸು. ನಂಬೋದಲ್ವೇನೆ? ಅಲ್ಲ ಅತ್ತೆಮ್ಮ, ಈ ಥರ ಮಾತಾಡ್ತೀರಲ್ಲ ನೀವು, ಬನ್ನಿ. ಏಕೆ ನಾ ತುಂಬ ಚೆನ್ನಾಗಿ ಓಡಿಸ್ತೀನಂತೆ. ಅತ್ತೆಮ್ಮ, ಆ ಚಿಂಟು ಇದ್ದಾಳಲ್ಲ, ತುಂಬಾ ತೀಟ್ಲೆ ಮಾಡ್ತಾಳಂತೆ ಅತ್ತೆ ಸ್ಕೂಲಲ್ಲೆಲ್ಲ, ಸಿಕ್ಕಾಬಟ್ಟೆ ತೀಟ್ಲೆ ಮಾಡ್ತಾ ಇರ್ತಾಳಂತೆ. ಅಲ್ಲಿ ಮಕ್ಕಳೆಲ್ಲ ಬಂದು ಹೇಳ್ತಾರೆ, ಟೀಚರು ನೆನೆ ಕಂಪ್ಲೇಂಟ್ ಮಾಡ್ತಾ ಇದ್ರು, ಆ, ಸಿಕ್ಕಾಬಟ್ಟೆ ತೀಟ್ಲೆ ಮಾಡ್ತಾಳೆ, ಏನ್ ಮಾಡೋದು ಅಂತ. ಅವಳು ಸ್ಕೂಲಿಂದ ಬರೋಷ್ಟ್ರೊಳಗೆ ನಾವು ಬಂದ್ಬಿಡ್ಬೇಕು, ಅವಳು ಒಬ್ಳೇ ಇರ್ತಾಳಲ್ಲ ಅತ್ತೆ. ಅಲ್ಲ ಕಣೆ ಗುಲಾಬಿ, ಇವತ್ತೊಂದಿನ ರಜಾ ಹಾಕ್ಸು ಅವಳು, ಸ್ಕೂಲ್ಗೇನು ಬೇಡ, ನಾಳೆ ಹೋದ್ರೆ ಆಗುತ್ತೆ ಅಂತ ಹೇಳಿದ್ದೀನಿ. ಸ್ಕೂಲ್ ಮಿಸ್ ಮಾಡೋದು ಬೇಡ ಅಂತ ಮಗುನೂ ಆ ಥರ ಮಾಡ್ತೀಯಲ್ಲೇ. ನಮ್ಮ ಕಾಲದಲ್ಲೆಲ್ಲ ಕರ್ಕೊಂಡು ಹೋಗ್ತಿದ್ವಿ ಕಣೆ, ಆ ಸ್ಕೂಲು ಅದು ಇದು ಏನು ಅಂತಿರ್ಲಿಲ್ಲ. ಆ, ಒಂದಿನ ಆಗ್ಬಿಟ್ರೆ ಏನಾಗುತ್ತೆ ಸಣ್ಣ ಮಗು, ಅದಕ್ಕೂ ನೀನು ಸ್ಕೂಲು ಅದು ಇದು ಅಂತ ಹೇಳ್ತೀಯಲ್ಲ ನೀನು, ಸರಿನಾ? ಏ ಬಿಡೆ ಸೊಸೆ ಮುದ್ದು, ಆ ಮಗುಗೂ ನೀನು ಆ, ಸ್ವಾತಂತ್ರ್ಯ ಕೊಡೋದಿಲ್ಲ ಕಣೆ. ಸುಮ್ಮನೆ ಮಗುನು ಸ್ಕೂಲು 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 ಅಂತ ಮಗುಗೆ ಇಷ್ಟ ಇರೋದಿಲ್ಲ, ಆದ್ರೂ ಒಡ್ದು ಒಡ್ದು ಕಳಿಸ್ತೀಯ. ನನಗದೇ ಬೇಜಾರಾಗ್ತಿರೋದು. ಅವಳು ಚಿಂಟುನು ಬಂದ್ಬಿಟ್ಟಿದ್ರೆ ಆ ಜೊತೆಗೆ ಹೋಗ್ಬೋದಿತ್ತು, ಆ ಮಗುನು ಕರ್ಕೊಂಡು ಹೋಗೋದಿಲ್ಲ ಅಂತೀಯ. ಅದಕ್ಕೆ ಆಚೆ ಈಚೆ ಹೋಗೋದಂದ್ರೆ ಭಾರಿ ಇಷ್ಟ ಕಣೆ. ಬಾ, ಇವಾಗ ಏನಾಯ್ತು, ಫೋನ್ ಮಾಡಿ ಹೇಳ್ಬಿಟ್ಟು ರೆಡಿ ಮಾಡ್ಕೊಂಡು ಕರ್ಕೊಂಡು ಹೋಗೋಣ ಬಾ. ಸುಮ್ಮನಿರಿ ಅತ್ತೆ, ನಿಮಗೆ ಗೊತ್ತಾಗೋದಿಲ್ಲ. ಇವತ್ತೊಂದಿನ ಮನೇಲಿ ಉಳ್ಸ್ಕೊಬಿಟ್ರೆ ನಾಳೆಗೂ ಅದೇ ಪ್ಲಾನ್ ತಗೊಂಡು ಮನೇಲಿ ಉಳ್ಕೊಬಿಡ್ತಾಳೆ.
ಸ್ಕೂಲ್ಗೆ ಹೋಗ್ಲಿ ಇರಿ. ಆಮೇಲೆ ಮನೇಲಿ ಬಂಕ್ ಹಾಕೋದಂದ್ರೆ ಅವಳಿಗೆ ಭಾರಿ ಇಷ್ಟ ಸ್ಕೂಲ್ ಬಿಟ್ಬಿಟ್ಟು. ಸುಮ್ಮನೆ ಅವಳಿಗೆ ಆ ಥರ ಎಲ್ಲ ಪಾಠ ಮಾಡಬೇಡ್ದು ಇರಿ ಅತ್ತೆಮ್ಮ, ತುಂಬ ಅವಳು ಇದಾಗ್ಬಿಡ್ತಾಳೆ. ಮತ್ತೆ ಮತ್ತೆ ಹೋಗೋದಿಲ್ಲ, ಸ್ಕೂಲ್ಗೆ ಹೋಗೋದಿಲ್ಲ, ಹಾಗೆ ಹೀಗೆ ಮತ್ತೆ ನಾವು ಎಲ್ಲೋದ್ರೂ ಬರ್ತೀನಿ ಅಂತ ಹಠ ಮಾಡ್ತಾಳೆ. ಸ್ಕೂಲ್ಗೆ ಹೋಗೋ ಟೈಮಲ್ಲಿ ಸ್ಕೂಲ್ಗೆ ಹೋಗ್ಬೇಕು ಇರಿ ಅತ್ತೆಮ್ಮ. ನೀವೇ ಅವಳನ್ನ ಮುದ್ದು ಮಾಡಿ ಮುದ್ದು ಮಾಡಿ ಅವಳನ್ನ ಹಾಳು ಮಾಡಿಬಿಟ್ಟಿದ್ದೀರಾ. ಹೇಳ್ತೀನಿ ನಾನು, ಅಷ್ಟು ತಲೆ ಮೇಲೆ ಕೂರಿಸ್ಕೋಬೇಡಿ, ಏನಾದರೂ ಅಂದರೆ ಒಂದು ಕಜಾಯ ಕೊಟ್ಟು ಕೂರಿಸಿ ಅಂತ. ನೀವಂತೂ ಮೊಮ್ಮಗಳು ಮೊಮ್ಮಗಳು ಅಂತ ತಲೆ ಮೇಲೆ ಕೂರ್ಸ್ಕೊ ಕೂತಿದ್ದೀರಾ ನೀವಂತೂ. ಓಹೋ ಹೋ, ನೀನು ಹಂಗಾದ್ರೆ ಮಕ್ಳಿಗೆ ಒಡಿ ಅಂತ ಹೇಳ್ಕೊಡ್ತೀಯೇನೆ? ಹ್ಮ್, ಏನಾದ್ರೂ ಆಗ್ಲಿ ಬಾ, ನೀನು ಹೇಳ್ದಂಗೆ ಆಗ್ಬೇಕಲ್ವಾ. ಆ ಮಗುನ ಏನು ಕರ್ಕೊಬಿಟ್ಟಿದ್ರೆ ಇವತ್ತು ಒಂದಿನ ಏನಾಗ್ಬಿಡ್ತಿತ್ತು? ನಮ್ಮ ಜೊತೆಗೆ ಬರ್ತಾ ಇರ್ಲಿಲ್ವಾ? ಅಲ್ಲೂ ಮಕ್ಕಳೆಲ್ಲ ಇದ್ದು ಅವ್ರ ಜೊತೆಗೆ ಒಂದ್ ಸ್ವಲ್ಪ ಹೊತ್ತು ಆಟ ಆಡಿದ್ರೆ ಮಗುಗೂ ಹೆಂಗಿರೋದು? ಮತ್ತೆ ಸುಮ್ ಬನ್ನಿ, ಈಗ ಒಂದ್ ಸ್ವಲ್ಪ ದಿನದಲ್ಲಿ ತಾನೇ ಬೇಸಿಗೆ ರಜೆ ಮುಗ್ದಿದೆ. ಎರಡು ದಿನ ಚ ಎರಡು ತಿಂಗಳು ಎರಡು ದಿನ ಅಂತ ಬೇರೆ ಅಂತ ಇದ್ದೀನಿ ನಾನು. ಎರಡು ತಿಂಗಳು ಚೆನ್ನಾಗಿ ಕುಂದಿದ್ದಾಳೆ ಮನೇಲೇನೆ. ಹಾ, ಇನ್ನೂ ಎಷ್ಟು ದಿನ ಬೇಕು ಅತ್ತೆ, ಬನ್ನಿ. ಅದು ಸಂಡೇ, ಆ ಹಾಲಿಡೇ ಈ ಹಾಲಿಡೇ ಅಂದ್ಬಿಟ್ಟು ತುಂಬ ದಿನ ಹೊರಟೋಗ್ಬಿಡುತ್ತೆ. ಅವಳು ಏನು ಕಲಿತಾಳೆ ಸ್ಕೂಲಲ್ಲಿ? ಸುಮ್ಮನೆ ಚೆಂಗ್ಲಾಗ್ಬಿಡ್ತಾಳೆ. ಬನ್ನಿ, ಅವಳನ್ನ ಇರ್ಸ್ಕೊಳ್ಳೋದು ಒಂದೇ, ಯಾರನ್ನ ಇರ್ಸ್ಕೊಳ್ಳೋದ್ರು ಒಂದೇ. ಬನ್ನಿ ಬನ್ನಿ, ಸುಮ್ಮನೆ ಅವಳ ಜೊತೆ ಇದು ಮಾಡಬಾರ್ದು, ಏನು ಬೇಜಾರು ಮಾಡ್ಕೋಬೇಡಿ. ಇನ್ನೊಂದಿನ ಯಾವತ್ತಾದ್ರೂ ಹೋಗ್ತೀವಲ್ಲ ಎಲ್ಲಿಗಾದ್ರೂ, ಅವಾಗ ಕರ್ಕೊಂಡು ಹೋಗೋಣ. ಸಂಡೇ ಇದ್ದಿದ್ರೆ ಇವತ್ತು ಸಂಡೇ ಆಗಿದ್ರೆ ಕರ್ಕೊಂಡು ಹೋಗ್ಬೋದಿತ್ತು. ಹಾಂ, ಇವಳು ಇವತ್ತೊಂದೇ ಆಮೇಲೆ ಆಚೆ ಈಚೆ ಎಲ್ಲಾದ್ರೂ ಹೋದ್ರೆ ಅವಳಿಗೆ ಕೆಮ್ಮು ಶೀತ ಎಲ್ಲ ಆಗ್ಬಿಡುತ್ತೆ. ಅದಕ್ಕೊಂದೆರಡು ದಿನ ಉಳಿಸ್ಕೊಂಡ್ರೆ ಸುಮ್ಮನೆ ವೇಸ್ಟ್ ಆಗ್ಬಿಡುತ್ತೆ. ಬನ್ನಿ ಅತ್ತೆ, ಪರವಾಗಿಲ್ಲ, ಅವಳು ಸ್ಕೂಲಿಂದ ಬರಲಿ, ನಾವು ಅಷ್ಟರೊಳಗೆ ಹೋಗಿದ್ದು ಬಂದ್ಬಿಡೋಣ. ಹಾಂ ಸರಿ ನಡಿಯೇ ಸೊಸೆ ಮುದ್ದು, ಇನ್ನೇನು ಮಾಡೋಕ್ಕಾಗುತ್ತೆ? ಹಾಂ, ಸ್ಕೂಲ್ಗೆ ಹೋಗ್ಬೇಕಲ್ವಾ? ಏನು ನಮ್ಮ ಕಾಲ್ದಂಗೆ ಇದೆಯಾ ಈ ಕಾಲನೂ? ಇವಾಗ ಸ್ಕೂಲ್ಗೆ ಹೋಗಿ ಓದಿ ಕಲ್ತಿ ಬರೆದು ಮಾಡೋದು ಮುಖ್ಯ ಅಲ್ವೇನೆ? ಸರಿ ನಡಿ. ಹಾಂ, ಹೇಳ್ಬಿಡು ನಿನ್ನ ಗಂಡನಿಗೆ ಫೋನ್ ಮಾಡಿ, ನಾವು ಪ್ರಿಯನ್ ಮನೆಗೆ ಹೋಗ್ತಾ ಇದ್ದೀವಿ, ಆದರೆ ಬೇಗ ಬನ್ನಿ, ಇಲ್ಲ ಲೇಟ್ ಆಗಿಬಿಟ್ರೆ ಬೇಡ, ಚಿಂಟು ಮನೆಯಲ್ಲಿರ್ತಾಳೆ, ಬಂದಿರಿ ಅಂತ ಹೇಳು. ಹಾಂ ಸರಿ ಅತ್ತೆ, ಹಾಗೆ ಹೇಳ್ತೀನಿ ತಾಳಿ. ಹೇಗಿದ್ರು ಚಿಂಟುನೂ ಇಲ್ಲೇ ಇರ್ತಾಳಲ್ಲ, ಅವ್ರು ಒಂದು ಸ್ವಲ್ಪ ಬೇಗ ಬಂದರೆ ಚಿಂಟು ಅದ್ರ ಜೊತೆಲಿ ಇರ್ತಾಳೆ. ಲೇ ಸೊಸೆ ಮುದ್ದು, ಪ್ರಿಯಾ ಭಾರಿ ಖುಷಿ ಪಡ್ತಾಳೆ ಅಲ್ವೇನೆ? ಏನೋ ಏನೋ ಒಂದು ಬಿಸ್ನೆಸ್ ಮಾಡೋದಕ್ಕೆ ಕೈ ಹಾಕಿದಾಳೆ. ದೇವರು ಒಳ್ಳೇದು ಮಾಡಿಬಿಟ್ರೆ ಸಾಕು ಕಣೆ. ಏನೋ ಚೆನ್ನಾಗಿ ಲಾಭ ಗೀಪ ಬಂದು ಅವಳು ಸೆಟಲ್ ಅಂತ ಆಗ್ಬಿಟ್ರೆ ಸರಿ ಹೋಗುತ್ತೆ ಕಣೆ. ಭಾರಿ ಯೋಚನೆ ಮಾಡಿಬಿಟ್ಟಿದ್ದಾಳೆ ಗಂಡನ ಬಗ್ಗೆ. ಹಾಂ ಅತ್ತೆಮ್ಮ, ಹೌದು ನೀವು ಹೇಳೋದು ಸರಿಯಾಗೇ ಇದೆ. ತುಂಬ ಯೋಚನೆ ಮಾಡಿಬಿಟ್ಟಿದ್ದಾಳೆ ಅತ್ತೆಮ್ಮ. ಸಿಕ್ಕಾಬಟ್ಟೆ ಹೋದ್ಸಲ ಬಂದಿದ್ಲಲ್ಲ, ಹೋಗ್ಲಿ ಬಿಡಿ. ಅವಳಿಗೆ ಆಗಿ ಹಠ ಛಲ ಬಂತಲ್ಲ ಅವಳೇ ಒಂದು ಬಿಸ್ನೆಸ್ ಮಾಡೋಕೆ ಅಂತ. ಕಷ್ಟಪಟ್ಟು ಇದು ಮಾಡಿರೋ ದುಡ್ಡಲ್ವಾ, ಸಾಲಗೆಲ್ಲ ಮಾಡಿರ್ತಾರಲ್ಲ, ಕಷ್ಟಪಟ್ಟು ದುಡಿತಾರೆ ಬಿಡಿ. ನಾವು ಕೊಟ್ಟಿರೋದಾದ್ರೆ ಗೊತ್ತಾಗೋದಿಲ್ಲ ಹೆಂಗೆ ಬರುತ್ತೆ ದುಡ್ಡು ಅಂತ. ಅವ್ರಿಗೆ ಒಂದು ಜವಾಬ್ದಾರಿ ಇರುತ್ತೆ, ಸಾಲ ಇಸ್ಕೊಬಂದಿದ್ದೀವಿ, ಸಾಲ ತೀರಿಸ್ಬೇಕು ಅನ್ನೋ ಜವಾಬ್ದಾರಿಯಿಂದ ಕಷ್ಟಪಟ್ಟು ದುಡಿತಾರೆ ಬಿಡಿ ಅತ್ತೆಮ್ಮ. ಇನ್ನೇನು ಮಾಡೋಕ್ಕಾಗುತ್ತೆ, ನಮ್ಮ ಹತ್ರನೂ ಇದ್ದಿದ್ರೆ ಕೊಡ್ಬೋದಿತ್ತು, ನಮ್ಮ ಹತ್ರನೂ ಇಲ್ವಲ್ಲ. ಹೌದು ಅಲ್ವೇನೆ, ನನಗೂ ಅದೇ ಬೇಜಾರಾಗೋದು, ಇದ್ದಿದ್ರೆ ಕೊಡ್ಬೋದಿತ್ತು, ನಮ್ಮ ಹತ್ರ ಇಲ್ವಲ್ಲ. ಮನೆ ಲೋನ್ ಬರ್ಸಾಕಣ ಅಂದರೆ ಅದು ಬರೋದು ತುಂಬ ದಿನ ಆಗುತ್ತೆ. ಅದು ಅಲ್ಲದೆ ನಿಮ್ಮ ಮಾವನಿಗೆ ಬೇರೆ ಪಿಂಚಣಿ ದುಡ್ಡು ಬರಬೇಕು, ಆ ದುಡ್ಡು ಇನ್ನೂ ಬಂದಿಲ್ಲ, ಇನ್ಯಾವಾಗ ಬರುತ್ತೋ ಬಿಡುತ್ತೋ ಅದು ಗೊತ್ತಿಲ್ಲ. ಹಾಗೆ ಬಂದರೆ ನಿನಗೊಂದು ಸ್ವಲ್ಪ ಅವಳಿಗೊಂದು ಸ್ವಲ್ಪ ಕೊಟ್ಬಿಡ್ತೀನಿ ಕಣೆ. ನೀವೇನಾದರೂ ಮಾಡ್ಕೊಳ್ಳಿ, ಇಲ್ಲ ಗೋಲ್ಡ್ ಆದರೂ ತಗೊಳ್ಳಿ, ಇಲ್ಲ ಬ್ಯಾಂಕಲ್ಲಾದ್ರೂ ಡೆಪಾಸಿಟ್ ಆದರೂ ಮಾಡ್ಕೊಳ್ಳಿ, ಏನಾದರೂ ಮಾಡಿ. ಅಯ್ಯೋ, ಇದೆಲ್ಲ ಇವಾಗಲೇ ಏನು ಮಾಡೋಕತ್ತೆ, ನಿಮ್ಮ ಹತ್ರನೇ ಇಟ್ಕೊಳ್ಳಿ, ನಮ್ಮ ಕೈಯಲ್ಲಿ ಕುಡಿಯೋರಂತೆ. ಬೇಡ ಬೇಡಪ್ಪ, ಉಣ್ಣೋದ್ರಲ್ಲಿ ತಿನ್ನೋದ್ರಲ್ಲಿ ದಾಕ್ಷಣೆ ಇರಬೇಕು. ವ್ಯವಹಾರ ಅಂದರೆ ವ್ಯವಹಾರದಲ್ಲೇ ಇರಬೇಕು. ಏನು ನಿಮ್ಗೆ ಏನೇನು ಕೊಡಬೇಕು ನಾನು ಕೊಟ್ಬಿಡ್ತೀನಿ, ನಿಮ್ಮಿಷ್ಟ. ಆಮೇಲೆ ನೀವು ಏನಾದರೂ ಮಾಡ್ಕೊಳ್ಳಿ. ಸುಮ್ಮನೆ ಮುಂದೆ ಏನಾದರೂ ಪ್ರಾಬ್ಲಮ್ ಆಗೋದು, ಕೊಡ್ಲಿಲ್ಲ ಹಾಗೆ ಹೀಗೆ ಎಲ್ಲ ಯಾಕೆ ಬೇಕು? ಇಲ್ಲ, ಉಣ್ಣೋದು ತಿನ್ನೋದು ಚೆನ್ನಾಗಿರೋದು ಓಕೆ. ಅದು ಬಿಟ್ಬಿಟ್ಟು ಆ, ಏನು ವ್ಯವಹಾರದಲ್ಲೆಲ್ಲ ವ್ಯವಹಾರದ ಥರ ಇರಬೇಕು. ಏನು ಹೀಗೆ ಮಾತಾಡ್ತಾ ನಿಂತ್ಕೊಳ್ಳೋಣ ಇಲ್ಲ ಹೊರಡೋಣ? ಅಯ್ಯೋ ಬನ್ನಿ ಅತ್ತೆ, ಹೀಗೆ ನಿಂತ್ಕೊಂಡ್ರಾಗುತ್ತಾ? ಬನ್ನಿ. ನೋಡಿ, ನನ್ನ ಮಗಳು ಪ್ರಿಯಾ ಬಂದಿದ್ದಲ್ಲ, ಅವಳು ಶಾಪ್ ಓಪನ್ ಮಾಡ್ತಿದ್ದಾಳಂತೆ, ಬಟ್ಟೆ ಶಾಪು. ಅದಕ್ಕೆ ಕರಿಯಕ್ಕೆ ಬಂದಿದ್ಲು ಅವತ್ತು. ನಾನು ನನ್ನ ಸೊಸೆ ಹೋಗ್ತಾ ಇದ್ದೀವಿ ಫಂಕ್ಷನ್ಗೆ. ನಾವು ಹೇಗೆ ಕಾಣಿಸ್ತಾ ಇದ್ದೀವಿ ಪ್ಲೀಸ್ ಕಮೆಂಟ್ ಮಾಡಿ ತಿಳಿಸಿ. ಆ, ಇನ್ನು ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಆಯಿತಾ? ಬರ್ತೀವಿ, ಬಾಯ್.